ಆಸೀನರಾದಂತಹ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಈ ವೇದಿಕೆ ಮೇಲೆ ಮುಂಭಾಗಿರುವಂತಹ ಎಲ್ಲ ಅರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಹಾಲು ಉತ್ಪಾದಕರು ನಮಸ್ಕರಿಸುತ್ತಾ, ಏನ್ ಈ ದಿನ ಅರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಹಮ್ಮಿಕೊಂಡಿದ್ದು, ದಿನಾಂಕ 1-4-2024ರಿಂದ 31-3-2025ರವರೆಗಿನ ಆಡಿಟ್ ವರದಿಯನ್ನು ನಾನು ಸಂಘದ ಕಾರ್ಯದರ್ಶಿ ಪರವಾಗಿ ನಾನು ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ 1,66,77,102 ರೂಪಾಯಿ. ಒಕ್ಕೂಟದಲ್ಲಿ ಹಾಲು ಮಾರಾಟ 1,82,00,919 ರೂಪಾಯಿ. ಸ್ಥಳೀಯ ಹಾಲು ಮಾರಾಟ 81,555 ರೂಪಾಯಿ. ಸ್ಯಾಂಪಲ್ ಹಾಲು ಮಾರಾಟ 1,00,124 ರೂಪಾಯಿ. ಉತ್ಪಾದಕರಿಗೆ ಬಟವಾಡೆ 1,67,83,384 ರೂಪಾಯಿ. ಒಕ್ಕೂಟದಿಂದ ಪಶುಆಹಾರ ಖರೀದಿ 34,88,940 ರೂಪಾಯಿ. ಇನ್ನು ಸಂಘಕ್ಕೆ ಪಶುಆಹಾರ ಜಮಾ 35,33,300 ರೂಪಾಯಿ. ಇನ್ನು ವರ್ಷಾಂತ್ಯಕ್ಕೆ ಮಾರ್ಚ್ ತಿಂಗಳಲ್ಲಿ ಪಶುಆಹಾರ ಸ್ಟಾಕು 2,70,270 ರೂಪಾಯಿ. ಇನ್ನು ಈ ವರ್ಷಾಂತ್ಯಕ್ಕೆ ವ್ಯಾಪಾರ ಲಾಭ 10,51,443 ರೂಪಾಯಿ. ಒಟ್ಟು ಆಡಳಿತಾತ್ಮಕ ವೆಚ್ಚಗಳು 3 ಲಕ್ಷ. ಅದರಲ್ಲಿ ವೇತನ 2,16,000, ಪ್ರಯಾಣ ಭತ್ಯೆ 5,200 ರೂಪಾಯಿ, ಮುದ್ರಣ ವೆಚ್ಚ 2,900, ಲಾಸ್ಟ್ ಇಯರ್ GBM ವೆಚ್ಚ 2,000, ಎ ಬಾಬ್ತು 3,500, ವಿದ್ಯುತ್ 16,239 ರೂಪಾಯಿ, ಆಡಿಟ್ ವರದಿ 10,000, ಮತ್ತೆ ದಸರಾ ಪೂಜೆ 22,000. ಇಷ್ಟೆಲ್ಲ ಖರ್ಚುಗಳು ಕಳೆದ್ಬಿಟ್ಟು ಈ ವರ್ಷದ ಒಟ್ಟು ನಿವ್ವಳ ಲಾಭ 7,54,790 ರೂಪಾಯಿ. ಇನ್ನು ಬ್ಯಾಂಕ್ನಲ್ಲಿ SB ಖಾತೆಯಲ್ಲಿ 5,69,216 ರೂಪಾಯಿ ಉಳಿತಾಯ ಖಾತೆಯಲ್ಲಿ ಇರ್ತದೆ. ಇನ್ನು ಒಕ್ಕೂಟದಲ್ಲಿ 3,42,248 ರೂಪಾಯಿಯಷ್ಟು ಷೇರು ಮೊತ್ತ ಒಕ್ಕೂಟದಲ್ಲಿ ಇರ್ತದೆ. ಇದು ಈ ವರ್ಷದ ಆಡಿಟ್ ವರದಿ. ನಮ್ಗೇನಾದರೂ ಸಂಶಯ ಇದ್ರೆ ಕೇಳ್ಬೋದು.